ನಿಮಗೆ ಋಣ ತೀರಿಸಬೇಕು, ಚನ್ನಪಟ್ಟಣದಲ್ಲಿ ಬದಲಾವಣೆಯನ್ನು ತರಬೇಕು. ಈಗ ರಾಮನಗರದಲ್ಲಿ ನಮ್ಮ ಶಾಸಕರಾದ್ಮೇಲೆ ಸುಮಾರು ಈಗಾಗಲೇ 1,000 ಕೋಟಿ ರೂಪಾಯಿ ಅಷ್ಟು ಯೋಜನೆಯನ್ನ ವಿವಿಧ ರೀತಿಯಲ್ಲಿ ಮಂಜೂರಾತಿಯನ್ನ ಮಾಡಿ ಕೆಲಸ ಪ್ರಾರಂಭವನ್ನ ಈಗಾಗಲೇ ನಾವು ಮಾಡಿದ್ದೇವೆ. ಕನಕಪುರಕ್ಕೆ ಹೊಸ ದಿಕ್ಕನ್ನ ಕೊಡ್ತಾ ಇದ್ದೇವೆ. ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು ಎಲ್ಲಿವರೆಗೂ ಮದ್ದೂರು ಬಾರ್ಡರ್ವರೆಗೂ, ಸಂಗಮದವರೆಗೂ, ಈ ಕಡೆ ನಂದಿ ಬೆಟ್ಟದ ಬಾರ್ಡರ್ವರೆಗೂ, ಆ ಕಡೆ ಕೋಲಾರನ ಬಾರ್ಡರ್ವರೆಗೂ, ಹುಲಿದುರ್ಗದ ಬಾರ್ಡರ್ವರೆಗೂ ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ಬೆಂಗಳೂರಿನ ವಿವಿಧ ರೀತಿಯಲ್ಲಿ ಇವತ್ತು ನಮ್ಮನ್ನ ಹೊಸ ರೀತಿ ಹೊಸ ನಾಮಕರಣಗಳಾಗ್ತಾ ಇದೆ. ನಾನು ಬೇರೆ ದಿನ ಆ ವಿಚಾರವನ್ನ ನಾನು ಮಾತಾಡ್ತೇನೆ. ನಾನು ಮುಂದಿನ ವಾರಗಳಲ್ಲಿಂದ ಪ್ರಾರಂಭ ಮಾಡಿ ಈ ಕ್ಷೇತ್ರದ ಪ್ರತಿಯೊಂದು ಪಂಚಾಯತಿ ಕೂಡ ನಾನು ಪ್ರವಾಸದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇನೆ. ಚನ್ನಪಟ್ಟಣವನ್ನ ಬದಲಾವಣೆಯನ್ನ ಮಾಡಬೇಕು, ಚನ್ನಪಟ್ಟಣವನ್ನ ಚಿನ್ನದ ನಾಡನ್ನಾಗಿ ಪರಿವರ್ತನೆಯನ್ನ ಮಾಡಬೇಕು. ನಾನು ನನಗಿರೋಂಥ ಶಕ್ತಿಲಿ, ನನಗಿರೋಂಥ ಅಧಿಕಾರದಲ್ಲಿ ನಾನೀಗಾಗಲೇ ನಮ್ಮ ಎಲ್ಲ ಅಧಿಕಾರಿಗಳ ಹತ್ರ, ನಮ್ಮ ಸರ್ಕಾರದ ಸಹೋದ್ಯೋಗಿಗಳ ಹತ್ರ, ಮುಖ್ಯಮಂತ್ರಿ ಆದಿಯಾಗಿ ನಾನು ಮಾತಾಡಿದ್ದೇನೆ. ಇದಕ್ಕೇನಾದ್ರು ಒಂದು ರೂಪವನ್ನ ಕೊಡ್ಲೇಬೇಕಾದ್ದು ನಮ್ಮ ಕರ್ತವ್ಯ ಇದೆ. ನನ್ನ ರಾಜಕೀಯದ ಜೀವನದ ಬದಲಾವಣೆ ಚನ್ನಪಟ್ಟಣದಿಂದ ಆಗಿದೆ. ಇವತ್ತು ನಿಮಗೆ ನಾನು ಕೇಳೋದು ಇಷ್ಟೇ, ನಾನು ಏನು ಜನ ತೀರ್ಪು ಕೊಟ್ಟಿದ್ದಾರೆ, ಏನು ನನ್ನ ತಮ್ಮನಿಗೆ ಸೋಲು ಇವತ್ತು ಜನ ಈ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ, ನನ್ನಲ್ಲೇ ಏನೋ ತಪ್ಪಿದೆ ಅನ್ನೋದನ್ನ ನಾನು ಅರ್ಥಕೊಂಡಿದ್ದೇನೆ. ನನಗೆ ಬುದ್ಧಿವಂತಿಕೆ ಹೇಳಲಿಕ್ಕೋಸ್ಕರ ಜನ ಈ ತೀರ್ಮಾನವನ್ನ ಕೊಟ್ಟಿದ್ದಾರೆ. ನಾನು ಯಾರ ಮೇಲೂ ದೂಷಣೆ ಮಾಡಲಿಕ್ಕೆ ತಯಾರಿಲ್ಲ. ನೀನು ತಿದ್ಕೊಳ್ಳಪ್ಪ ಅಂತ ಹೇಳಿ ನನಗೆ ಏನೋ ಒಂದು ಬುದ್ಧಿವಾದವನ್ನ ಹೇಳಿದ್ದಾರೆ. ಯಾರು ಗೆದ್ದಿದ್ದಾರೆ ಬಹಳ ತುಂಬುರದಿಂದ ಜನರ ಸೇವೆ ಮಾಡಲಿ, ಸುರೇಶ್ಕಿನ್ನ ಹೆಚ್ಚಿಗೆ ಸೇವೆ ಮಾಡಲಿ. ಇವತ್ತು ಇಲ್ಲಿ ವಿಧಾನಸಭೆ ಸ್ಥಾನ ಕೂಡ ಇಲ್ಲಿ ಖಾಲಿ ಇದೆ. ಇದಕ್ಕೆ ನಾನು ಮುಂದಕ್ಕೆ ಏನು ಎತ್ತ ಯಾರು ಏನು ಯಾರು, ಆದರೆ ನನ್ನ ಮುಖ ನನ್ನ ವಿಚಾರ ಇಲ್ಲಿ ಬಹಳ ಪ್ರಮುಖವಾದ್ದು ಅನ್ನೋದು ಕೂಡ ತಮ್ಮ ಗಮನದಲ್ಲಿ ಇರಲಿ. ನಾನು ಮುಂದಕ್ಕೆ ತಿಳಿಸ್ತೇನೆ.